ಇವತ್ತು ಸಿಹಿ ಗೆಣಸಿನ ಪರಾಟ ಮಾಡೋದು ಹೇಗೆ ನೋಡೋಣ. ಇದು ಆಲೂ ಆಲೂ ಪರೋಟ ಥರನೇ ಡಿಟೋ ಡಿಟೋ ಸೇಮ್. ಆಲೂ ಬದಲಿಗೆ ನಾವು ಸಿಹಿ ಗೆಣಸು ಯೂಸ್ ಮಾಡ್ತಿರೋದು ಅಷ್ಟೇ. ಇದಕ್ಕೆ ನಾನು ಒಂದು ಮೂರು ಗೆಣಸು ತೊಗೊಂಡಿದ್ದೇನೆ. ಅದು ಮುಳುಗುವಷ್ಟು ನೀರು ಹಾಕಿ ಎರಡು ವಿಸಲ್ ತೆಗೆದಿರೋದು, ಎರಡೇ ವಿಸಲ್. ಹೆಚ್ಚಿಗೆ ತೆಗೆದ್ರೆ ತುಂಬ ಮೆತ್ತಗಾಗಿ ಹೋಗ್ತದೆ, ಪರೋಟ ಮಾಡಲಿಕ್ಕೆ ಸರಿಯಾಗಲ್ಲ. ಅದು ಬಿಟ್ಟು ಬೇರೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ಉಪ್ಪು, ಜೀರಿಗೆ, ಸ್ವಲ್ಪ ಸಾಂಬಾರು ಪೌಡರ್, ಅರಿಶಿಣ ಹುಡಿ, ಹಸಿಮೆಣಸಿನ್ಕಾಯಿ ಒಂದೆರಡು ತುಂಡು ಸಣ್ಣಗೆ ಹೆಚ್ಚಿರೋದು, ಸ ಬೇಕಿದ್ದರೆ ಕರಿಬೇವು ಕೊತ್ತಂಬರಿ ಸ್ವಲ್ಪ ಸಣ್ಣಗೆ ಹೆಚ್ಕೊಂಡು ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇದರಲ್ಲಿ ಏನೋ ಹೀಗೆ ಹೀಗೆ ಮೆಜರ್ಮೆಂಟ್ ಅಂತೇನಿಲ್ಲ, ನಿಮ್ಮ ಟೇಸ್ಟಿಗೆ ಏನೇನು ಬೇಕು ಆ ರೀತಿ ವೇರಿಯೇಷನ್ಸ್ ಮಾಡ್ಕೋಬೋದು. ಅದು ಬಿಟ್ಟು ನಾನು ಇಲ್ಲಿ ಹಿಟ್ಟನ್ನ ಹಾಕ್ಕೊಂಡು ಇಟ್ಕೊಂಡಿದ್ದೇನೆ. ನಾನು ಆ್ಯಕ್ಚುಲಿ ಮೈದಾ ಹಿಟ್ಟು ತೊಗೊಂಡಿರೋದು ಇದು ಈ ಸದ್ಯಕ್ಕೆ. ಆ್ಯಕ್ಚುಲಿ ಮಾಡಿದ್ದಿತ್ತು ಹಾಗೆ ತೊಗೊಂಡಿರೋದು. ಗೋಧಿ ಹಿಟ್ಟು ಕಲಿಸ್ಕೊಂಡು ಅದಕ್ಕೆ ಗೋಧಿ ಹಿಟ್ಟಲ್ಲಿ ಒಳಗಡೆ ನಾವು ಹೇಗೆ ಹೂರಣ ತುಂಬಿ ಮಾಡ್ತೀವಲ್ಲ ಹೋಳಿಗೆ, ಅದೇ ರೀತಿ ಮಾಡಲಿಕ್ಕೆ. ಇನ್ನು ಇನ್ನೊಂದು ಮೆಥಡಲ್ಲಿ ಏನು ಮಾಡ್ತಾರೆ ಅಂದರೆ, ಇದು ಮ್ಯಾಶ್ ಮಾಡ್ಕೊಂಡಿರೋ ಪೊಟೆಟೋನ, ಅಂದರೆ ಸಿಪ್ಪೆ ತೆಗೆದು ಮ್ಯಾಶ್ ಮಾಡ್ಕೊಂಡಿರೋ ಪೊಟೆಟೋನ ಹಿಟ್ಟೊಟ್ಟಿಗೆ ಕಲಸಿ ಸೇಮ್ ಇಂಗ್ರೀಡಿಯೆಂಟ್ಸ್ ಹಾಕಿ ಚಪಾತಿ ಥರ ರೋಲ್ ಮಾಡೋದು, ಅದು ಒಂದು ಮೆಥಡ್. ಯಾವುದು ಎರಡೂ ಸೇಮ್. ಸ್ವಲ್ಪ ತಿನ್ನುವಾಗ ಚೂರು ಟೇಸ್ಟ್ ಡಿಫ್ರೆಂಟ್ ಅನಿಸ್ತದೆ. ಇದು ಸ್ಟಫು ನಾವು ಎಷ್ಟು ಬೇಕೋ ಅಷ್ಟು ವೇರಿ ಮಾಡ್ಕೋಬೋದು. ಪ್ರತಿ ಸತಿಗೂ ಸ್ಟಫ್ ಬೇಕು ಜಾಸ್ತಿ ಬೇಕಿದ್ರೆ ಹಾಕ್ಕೋಬೋದು, ಕಮ್ಮಿ ಬೇಕಿದ್ರೆ ಕಮ್ಮಿ ಮಾಡ್ಕೋಬೋದು. ಅದರಲ್ಲಿ ಈಕ್ವಲ್ ಆಗಿ ಬರ್ತದೆ ಅಷ್ಟೇ. ಸೊ ಹೇಗೆ ಮಾಡೋದು ನೋಡೋಣ. ತೆಗೆಯುವಾಗ ನೋಡಬೇಕು, ಕೆಲವೊಂದು ಗೆಣಸು ಒಳಗಡೆಯಿಂದ ಹುಳು ಹಿಡಿದಿರ್ತದೆ, ಭೂಮಿಯಲ್ಲಿ ತುಂಬ ಹುಳು ಇರ್ತದೆ ಆ್ಯಕ್ಚುಲಿ. ಕೆಲವೊಂದು ಗೆಣಸು ಹುಳು ಹಿಡಿದಿರ್ತದೆ, ಅದು ತೆಗಿಬೇಕು ಇನ್ ಕೇಸ್ ಇದ್ದರೆ. ಮತ್ತು ನಾರಿನ ಅಂಶ ಇರ್ತದೆ, ಅದು ಕೂಡ ತೆಗಿಬೇಕು. ತುಂಬ ದಪ್ಪ ದಪ್ಪ ಎಳೆ ಇದ್ದರೆ ತೆಗಿಬೇಕು, ಇಲ್ಲಾಂದರೆ ತೊಂದರೆ ಇಲ್ಲ. ಸೊ ಈ ರೀತಿ ಬಿಡಿಸಿ ಅದನ್ನು ಒಂದು ಮ್ಯಾಶರಿಂದ ತೊಗೊಂಡು ಮ್ಯಾಶ್ ಮಾಡಿ ಇಟ್ಕೊಳ್ಳೋದು. ಮತ್ತು ಅದೆಲ್ಲ ಈ ನಮಗೆ ಏನೇನು ಬೇಕು ಮಸಾಲೆ ಪದಾರ್ಥಗಳನ್ನೆಲ್ಲ ಸೇರಿಸ್ಕೊಂಡು ಅದನ್ನು ಒಟ್ಟಿಗೆ ಹೂರಣ ಮಾಡ್ಕೊಳ್ಳೋದು. ಅದು ಚಪಾತಿ ಒಟ್ಟಿಗೆ ಒಳಗಡೆ ತುಂಬಿ ಲಟ್ಸೋದು. ಹೀಗೆ ಮ್ಯಾಶ್ ಮಾಡಿಕೊಂಡು ಯಾವುದೇ ಗಂಟಿರ್ದಂಗೆ ನೋಡ್ಕೊಳ್ಳಿ. ಮಸಾಲೆ ಹುಡಿನ ಇದನ್ನೆಲ್ಲ ಇದರಲ್ಲಿ ಹಾಕ್ಕೊಳ್ಳೋದು. ಇದರಲ್ಲಿ ಯಾವುದಾದ್ರೂ ಬೇಕು ಬೇಡ ಅಂತಿದ್ರೆ ವೇರಿಯೇಷನ್ಸ್ ಮಾಡ್ಕೋಬೋದು. ಇದಕ್ಕೇನು ಹೀಗೆ ಹೀಗೆ ಅಂತೇನು ಇದು ಸ್ಪೆಸಿಫಿಕೇಷನ್ಸ್ ಏನಿಲ್ಲ. ಕೆಲವೊಬ್ರಿಗೆ ಒಂದೊಂದು ಇಷ್ಟ ಆಗ್ತದೆ, ಕೆಲವೊಬ್ರಿಗಿಲ್ಲ. ಸೊ ಹಾಗೆ ನೋಡ್ಕೊಂಡು ಮಾಡ್ಕೊಳ್ಳಿ. ಇವಾಗ ನಾನೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದರಿಂದ ಸುಮಾರು ಒಂದು ಸೆವೆನ್ ಟು ಏಯ್ಟ್ ಪರಾಟ ಆಗ್ತದೆ. ಹೇಗೆ ಮಾಡೋದು ನೋಡೋಣ. ಇವಾಗ ಒಂದು ನಿಂಬೆಹಣ್ಣು ಗಾತ್ರದ್ದು ಹಿಟ್ಟು ತಗೊಂಡು ಅದಕ್ಕೆ ಉಳ್ಳಿ ಮಾಡಿ ರೌಂಡ್ ಮಾಡಿಕೊಂಡು ಸ್ವಲ್ಪ ಹಿಟ್ಟು ಹಾಕಿ ಇವಾಗ ನಾನು ಒಳಗಡೆ ಅದು ಸ್ಟಫ್ ಮಾಡ್ಕೊಂಡಿರೋದು ಹೂರಣ ಹಾಕ್ತಾಯಿದ್ದೇನೆ. ಅಂದರೆ ಖಾರದ ಖಾರದ ಹೂರಣ ಗೆಣಸಿಂದು. ಸೊ ಮಾಡಿಕೊಂಡು ಸರಿಯಾಗಿ ಕ್ಲೋಸ್ ಮಾಡಬೇಕಿದನ್ನು. ಸೇಮ್ ಹೋಳಿಗೆ ಹೇಗೆ ಮಾಡ್ತೀವಲ್ಲ ಅದೇ ರೀತಿ ಈಸಿಯಾಗಿ ಬರ್ತದೆ. ತಿಳ್ಕೊಳ್ಳೋದು ಏನು ಕಷ್ಟ ಇಲ್ಲ, ಸ್ವಲ್ಪ ಪ್ರಾಕ್ಟೀಸ್ ಇರಬೇಕಷ್ಟೆ. ಏನು ಪ್ರಾಕ್ಟೀಸ್ ಇಲ್ಲದೆ ಹೋದವರು ಕೂಡ ಆರಾಮಾಗಿ ಮಾಡಿ ಒಂದು ಎರಡು ಮೂರು ಬಾರಿ ಮಾಡಿದಾಗ ಕರೆಕ್ಟಾಗಿ ಸಿಗ್ತದೆ ನಿಮಗೆ. ಯಾವುದಾದ್ರೂ ಸೈಡ್ ತುಂಬ ದಪ್ಪಗಿದ್ದರೆ ಅದನ್ನು ನೋಡಿ ನೋಡಿ ತಿಳ್ಕೋಬೇಕು. ಸರಿ, ಇವಾಗ ಇವಾಗ ತವೆ ಹೀಟಾಗಿದೆ. ಸೊ ಇದ್ರ ಮೇಲೆ ಹಾಕಲಿಕ್ಕೆ ಹಾಕಿ ಎರಡು ಸೈಡು ಸ್ವಲ್ಪ ಸ್ವಲ್ಪ ಎಣ್ಣೆನೋ ಬೆಣ್ಣೆನೋ ತುಪ್ಪನೋ ಏನು ಇಷ್ಟ ಬೇಕು ಇರ್ತದೆ. ಯೂಶ್ವಲಿ ಎಣ್ಣೆ ಅಥವಾ ಬೆಣ್ಣೆ ಹಾಕೋದು. ಹಾಕ್ಕೊಂಡು ಎರಡು ಸೈಡು ಬೇಯಿಸ್ಕೊಳ್ಳಿಕ್ಕೆ ನಾನೊಂದು ಅರ್ಧ ಟೀ ಸ್ಪೂನ್ ಎಣ್ಣೆ ಹಾಕಿ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡಿ ಕೌಚ್ ಹಾಕಿ ಬೇಯಿಸೋದು. ನೋಡಿ, ಇವಾಗ ಬೆಂದಿದೆ, ಎರಡು ಸೈಡ್ ಬೆಂದಿದೆ, ತೆಗೆಯೋದು. ಈ ರೀತಿ ಬಂದಿದೆ. ಸೊ ಇವಾಗ ಇನ್ನೊಂದು ತೋರಿಸ್ತೇನೆ. ಇದೇ ರೀತಿ ತೀಡ್ತಾ ಹೋಗೋದು. ಸೊ ತೀಡಿಯಾಗಿದೆ. ಈಗ ಅದಕ್ಕೆ ಹಾಕುವ ಇದನ್ನು ಬ ಎರಡು ಬದಿಗೆ ಸ್ವಲ್ಪ ಬೆಣ್ಣೆನ ಎಣ್ಣೆನ ಹಾಕಿ ಬೇಯಿಸ್ಕೊಳ್ಳೋದು. ನಾನೊಂಚೂರು ಬೆಣ್ಣೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಬೆಣ್ಣೆ ಕರಗಿದ ತಕ್ಷಣ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಬೇಯಿಸ್.
ಇವಾಗ ಎರಡೂ ಬದಿಗೆ ಬೆಂದಿದೆ. ಸೊ ತೆಗಿಲಿಕ್ಕೆ ಪರೋಟಾ ಈ ರೀತಿ ಬಂದಿದೆ. Sweet Potato Paratha, Genasina Parota ತುಂಬ ಹೆಲ್ದಿ, ಗೇನಸು ತುಂಬ ಹೆಲ್ದಿ. ಸೊ ಈಸಿ ಕೂಡ ಮಾಡಲಿಕ್ಕೆ. ದಯವಿಟ್ಟು ಮಾಡಿ ಟೇಸ್ಟ್ ಮಾಡಿ ಹೇಳಿ.